ದಕ್ಷಿಣ ಕನ್ನಡದಲ್ಲಿ ಗುಡ್ಡ ಕುಸಿದು ಘೋರ ದುರಂತ. ಕಾಂತಪ್ಪ ಪೂಜಾರಿ ಎಂಬುವರ ಮನೆ ಗೋಡೆ ಕುಸಿತ. ಅವಶೇಷಗಳಡಿ ಸಿಲುಕಿದ್ದಂತಹ ಕುಟುಂಬದ 6 ಮಂದಿ. ಘೋರ ದುರಂತದಲ್ಲಿ 4 ರಕ್ಷಣೆ, 3 ಸಾವು. ಅಜ್ಜಿ ಮತ್ತು ಅವರ 2 ಮೊಮ್ಮಕ್ಕಳು ಸಾವು, ತಾಯಿ ಅಶ್ವಿನಿ ರಕ್ಷಣೆ. ಇಬ್ಬರು ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಮಂಜನಾಡಿನ ಮೊಂಟೆ ಪದವು ಕೋಡಿಯಲ್ಲಿ ಒಂದು ಘಟನೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಮಂಜನಾಡಿಯಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು. ಗುಡ್ಡ ಕುಸಿದು ಘೋರ ದುರಂತ, ಕಾಂತಪ್ಪ ಪೂಜಾರಿ ಎಂಬುವರ ಮನೆ ಗೋಡೆ ಕುಸಿತ. ಎಸ್, ಅವಶೇಷಗಡಿ ಸಿಲುಕಿದಂತಹ ಕುಟುಂಬದ 6 ಮಂದಿಯಲ್ಲಿ 4 ರಕ್ಷಣೆಯನ್ನು ಮಾಡಲಾಗಿದೆ. ಇಬ್ಬರು ದಾರುಣ ಸಾವನ್ನಪ್ಪಿದ್ದಾರೆ. ಅಜ್ಜಿ, ಅವರಿಬ್ಬರು ಮೊಮ್ಮಕ್ಕಳು ಹಾಗೂ ಪುಟ್ಟ ಮಗು ಮತ್ತು ತಾಯಿಯನ್ನು ರಕ್ಷಣೆ ಮಾಡಲಾಗಿದೆ. ಇಬ್ಬರು ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಮಂಜನಾಡಿಯ ಮೊಂಟೆ ಪದವು ಕೋಡಿಯಲ್ಲಿ ಈ ಘಟನೆ ನಡೆದಿದೆ. ಬರ್ತಾ ಇರುವಂತಹ ಧಾರಾಕಾರ ಮಳೆ, ಒಂದು ವಾರದ ಕಾಲಾಂತರದಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲೆಲ್ಲ ನೋಡ್ತಾ ಹೋಗೋದಾದರೆ ಈ ಥರ ಗುಡ್ಡ ಪ್ರದೇಶಗಳಲ್ಲೇ ಒಂದೊಂದು ಸಿಂಗಲ್ ಹೌಸಸ್ ಅಂತ ಮನೆಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಅವರು ಒಂದು ಕೃಷಿ ಆಧಾರಿತವಾದಂಥ ಕುಟುಂಬಗಳಿರ್ತವೆ, ತಮ್ಮದೇ ತೋಟಗಳಿರ್ತವೆ. ಆದರೆ ಈ ಥರದ ಗುಡ್ಡ ಕುಸಿತ ಬಹಳಷ್ಟು ಸರ್ತಿ ನಾವು ನೋಡ್ತಾ ಇರ್ತೀವಿ. ಇದು ಬಹಳ ಒಂದು ಕರಳು ಹಿಂಡುವಂಥ ಘಟನೆ. ಕಾಂತಪ್ಪ ಪೂಜಾರಿ ಎಂಬುವರ ಕುಟುಂಬ, ಅವರ ಮನೆಯ ಗೋಡೆ ಕುಸಿತ ಆಗಿರುವಂಥದ್ದು. 6 ಮಂದಿಯೂ ಕೂಡ ಕುಸಿದು ಬಿದ್ದಿರುವಂತಹ ಗೋಡೆಯ ಅಡಿಯಲ್ಲಿ ಅವಶೇಷಗಳಡಿ ಸಿಲುಕಿದ್ರು. ಘೋರ ದುರಂತದಲ್ಲಿ 4 ರಕ್ಷಣೆ, 2 ಸಾವನ್ನಪ್ಪಿದ್ದಾರೆ. ನೋಡ್ತಾ ಹೋಗೋದಾದರೆ ಎಷ್ಟು ಬೇಜಾರಾಗುತ್ತೆ. ಪುಟ್ಟ ಕಂದಮ್ಮಗಳು, ಇನ್ನೂ ಬಾಳಿ ಬದುಕಬೇಕಾದಂಥ ಪುಟ್ಟ ಕಂದಮ್ಮಗಳು ಇಷ್ಟು ಒಂದು ದಾರುಣ ಸಾವನ್ನಪ್ಪಿರುವಂಥದ್ದು. ಮತ್ತು ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ NDRF ತಂಡ ಸತತ ಮಳೆಯ ನಡುವಲ್ಲೂ ಕೂಡ 9 ಗಂಟೆಗಳ ಸತತ ಕಾರ್ಯಾಚರಣೆಯನ್ನು ಮಾಡಿ ತಾಯಿ ಅಶ್ವಿನಿ ಅವರನ್ನು ರಕ್ಷಣೆ ಮಾಡಿದ್ದಾರೆ ಮತ್ತು ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಇಲ್ಲಿ ನೀವು ನೋಡ್ತಾ ಹೋಗೋದಾದರೆ ಎಷ್ಟು ಕಡೆದಾದಂಥ ದಾರಿಗಳು, ಇಷ್ಟು ಒಂದು ಸತತವಾದಂಥ ಮಳೆಯ ಮಧ್ಯದಲ್ಲಿ JCB ಇರಬಹುದು, ಕ್ರೇನ್ ಇರಬಹುದು, ಏನೇ ಇವರಿಗೆ ಬೇಕಾದಂತಹ ಒಂದು ವಾಹನಗಳು ಬರೋದು ಕೂಡ ಕಷ್ಟ ಆಗಿದೆ. ಅಂಥ ನಿಟ್ಟಿನಲ್ಲೂ ಕೂಡ ನಮ್ಮ NDRF ತಂಡದವರು 9 ಗಂಟೆಗಳ ಕಾಲ ನಿರಂತರ ಕಾರ್ಯಾಚರಣೆಯನ್ನು ಮಾಡಿ ಇವರಲ್ಲಿ ತಾಯಿ ಪಾಪ ಮಕ್ಕಳಿಗೆ ಏನು ರಕ್ಷಣೆ ಕೊಟ್ಟಿದ್ದಂತಹ ತಾಯಿ ಅಶ್ವಿನಿ ಅವರನ್ನು ರಕ್ಷಣೆ ಮಾಡಲಾಗಿದೆ. ಆಸ್ಪತ್ರೆಗೂ ಕೂಡ ಕರೆದೊಯ್ತಾ ಇದ್ದಾರೆ. ಘನಘೋರ ದುರಂತದಲ್ಲಿ ಅಜ್ಜಿ ಮತ್ತು ಮೊಮ್ಮಕ್ಕಳು ಸಾವನ್ನಪ್ಪಿದ್ದಾರೆ. ಅಜ್ಜಿ ಪ್ರೇಮ, ಮೊಮ್ಮಕ್ಕಳಾದಂತಹ ಆರ್ಯನ್, ಆರುಷ್ ಸಾವನ್ನಪ್ಪಿದ್ದಾರೆ. ಮಾವ ಕಾಂತಪ್ಪ ಪೂಜಾರಿ ಮತ್ತು ಸೀತಾರಾಮ ಪೂಜಾರಿ ಅವರಿಗೆ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಅವಶೇಷಗಳಡಿ ಸಿಲುಕಿದ್ದಂತಹ ತಾಯಿ ಅಶ್ವಿನಿ ಪೂಜಾರಿ ಅವರನ್ನು ನಮ್ಮ NDRF ತಂಡದವರು ರಕ್ಷಣೆ ಮಾಡಿದ್ದಾರೆ.
ಅವಶೇಷದಡಿ ಸಿಲುಕಿ ನರಳಾಡ್ತಾ ಇದ್ದಂಥ ನಮ್ಮ ಅಶ್ವಿನಿ ಅವರು 10 ಗಂಟೆಗಳ ಕಾರ್ಯಾಚರಣೆ ನಡೆಸಿ ಅಶ್ವಿನಿ ಅವರನ್ನು ರಕ್ಷಿಸಿದ್ದಾರೆ ನಮ್ಮ NDRF ಸಿಬ್ಬಂದಿಯವರು. ಗುಡ್ಡ ಕುಸಿದಂತಹ ದುರಂತದಲ್ಲಿ ಸಾವಿನ ಸಂಖ್ಯೆ ಇದೀಗ 3ಕ್ಕೆ ಏರಿಕೆಯಾಗಿದೆ. ಗುಡ್ಡ ಕುಸಿದು ಸಾವಿನ ಸಂಖ್ಯೆ 3ಕ್ಕೆ ಏರಿಕೆ. ಘನಘೋರ ದುರಂತದಲ್ಲಿ ಅಜ್ಜಿ ಮತ್ತು ಇಬ್ಬರು ಮೊಮ್ಮಕ್ಕಳು ಸಾವನ್ನಪ್ಪಿದ್ದಾರೆ. ಆರ್ಯನ್ ಮತ್ತು ಆರುಷ್ ಜೊತೆಗೆ ಅಜ್ಜಿ ಮೂವರು ಕೂಡ ಸಾವನ್ನಪ್ಪಿದ್ದಾರೆ. ಅಜ್ಜಿ ಪ್ರೇಮಾ ಪೂಜಾರಿ ಮತ್ತು ಮೊಮ್ಮಕ್ಕಳಾದಂಥ ಆರುಷ್ ಮತ್ತು ಆರ್ಯನ್. ಇನ್ನು ಮತ್ತು ಮಾವ ಕಾಂತಪ್ಪ ಪೂಜಾರಿ ಮತ್ತು ಸೀತಾರಾಮ ಪೂಜಾರಿ ಅವರನ್ನು ರಕ್ಷಿಸಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಅವಶೇಷಗಳಡಿ ಸಿಲುಕಿದ್ದಂತಹ ಪುಟ್ಟ ಮಕ್ಕಳು ಆರ್ಯನ್ ಮತ್ತು ಆರುಷ್ ಸಾವನ್ನಪ್ಪಿದ್ದಾರೆ. ಅದರವರ ತಾಯಿ ಅಶ್ವಿನಿ ಅವರನ್ನು ನಮ್ಮ ಕಾರ್ಯಾಚರಣೆ ತಂಡದವರು, ಸಿಬ್ಬಂದಿಯವರು ಸತತ 10 ಗಂಟೆಗಳ ಕಾರ್ಯಾಚರಣೆಯನ್ನು ಮಾಡಿ ರಕ್ಷಣೆಯನ್ನು ಮಾಡಿದ್ದಾರೆ. ಪುಟ್ಟ ಕಂದಮ್ಮಗಳು, ಬಾಳಿ ಬದುಕಬೇಕಾದಂಥ ಕಂದಮ್ಮಗಳು ಕರುಳು ಹಿಂಡುವಂಥ ಒಂದು ದಾರುಣ ಘಟನೆ ಇವತ್ತಾಗಿರುವಂಥದ್ದು. ಆರ್ಯನ್ ಮತ್ತು ಆರುಷ್, ಪಾಪ 1 ವರ್ಷ 3 ವರ್ಷದ ಮಕ್ಕಳು ಆರ್ಯನ್ ಮತ್ತು ಆರುಷ್ ಸಾವನ್ನಪ್ಪಿದ್ದಾರೆ. ಅವ್ರ ಜೊತೆಗೆ ಅವರ ಅಜ್ಜಿ ಪ್ರೇಮಾ ಪೂಜಾರಿ ಕೂಡ ಸಾವನ್ನಪ್ಪಿದ್ದಾರೆ. ಮಾವ ಕಾಂತಪ್ಪ ಪೂಜಾರಿ ಮತ್ತು ಸೀತಾರಾಮ ಪೂಜಾರಿ ಅವರನ್ನು ರಕ್ಷಿಸಿ ಕಾಪಾಡಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ ಚಿಕಿತ್ಸೆಗೆ. ಮತ್ತು ಇದೀಗ ತಾಯಿ ಅಶ್ವಿನಿ ಪೂಜಾರಿ, ಪಾಪ ತಾಯಿಯ ಒಂದು ಏನು ಹೇಳ್ತಾರೆ ಉದ್ದೇಶ ಇತ್ತು, ನಾನು ಹೋದರೂ ಪರವಾಗಿಲ್ಲ, ನನ್ನ ಇಬ್ಬರು ಮಕ್ಕಳು ಬದುಕಬೇಕು ಅನ್ನುವಂಥ ರೀತಿಯಲ್ಲಿ ತನ್ನ ಮೇಲೆ ಗೋಡೆ ಬಿದ್ದಿದ್ರು ಕೂಡ ತನ್ನ ಕೆಳಗಡೆ ಇಬ್ಬರು ಮಕ್ಕಳನ್ನು ಸೇರಿಸಿಕೊಂಡು ರಕ್ಷಣೆಯನ್ನು ಮಾಡಿದರು. ಆದರೆ ದುರದೃಷ್ಟವಶಾತ್ ತಾಯಿ ರಕ್ಷಣೆಯಲ್ಲಿ ಉಳಿದಿದ್ದಾರೆ. ಆದರೆ ಪುಟ್ಟ ಕಂದ ಮಗಳು ಆರ್ಯನ್ ಮತ್ತು ಆರುಷ್ ಇಬ್ಬರು ಕೂಡ ದಾರುಣವಾದಂತಹ ಸಾವನ್ನಪ್ಪಿದ್ದಾರೆ. ಗುಡ್ಡ ಕುಸಿತದಿಂದಾದಂತಹ ಒಂದು ಅನಾಹುತ, ತಡೆಗೋಡೆ ಕುಸಿತ, ಈ ವಿಚಾರವಾಗಿ ಇಬ್ಬರು ಪುಟ್ಟ ಕಂದಮ್ಮಗಳು ಆರ್ಯನ್ ಆರುಷ್ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಆದರೆ ತಾಯಿ ಅಶ್ವಿನಿ ಅವರನ್ನು ರಕ್ಷಣೆ ಮಾಡಲಾಗಿದೆ. ಅವರನ್ನು ಕೂಡ ಹೆಚ್ಚಿನ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಅವರ ಮಾವ ಕಾಂತಪ್ಪ ಪೂಜಾರಿ ಮತ್ತು ಸೀತಾರಾಮ ಪೂಜಾರಿ ಅವರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಅವರು ಕೂಡ ಹೆಚ್ಚಿನ ಚಿಕಿತ್ಸೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ತಾಯಿ ಪ್ರೇಮ, ಅಜ್ಜಿ ಪ್ರೇಮಾ ಪೂಜಾರಿಯವರು ಮತ್ತು ಮೊಮ್ಮಕ್ಕಳು ಇಬ್ಬರು ಆರ್ಯನ್ ಮತ್ತು ಆರುಷ್ ಇದೀಗ ಈ ಗುಡ್ಡ ಕುಸಿತದ ಒಂದು ದುರಂತ ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಮಂಜನಾಡಿ ದಕ್ಷಿಣ ಕನ್ನಡದಲ್ಲಾದಂಥ ಈ ಒಂದು ದಾರುಣ ಘಟನೆ. ತಾಯಿ ಏನೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟು ಹೊತ್ತೇ ಆದರೂ ಪರವಾಗಿಲ್ಲ, ಯಾರಾದರೂ ಇದ್ದರೆ ಬಂದು ಕಾಪಾಡಿ ನನ್ನ ಮಕ್ಕಳನ್ನ ಅನ್ನುವಂಥ ರೀತಿಯಲ್ಲಿ ಕೂಗ್ತಾ ಇದ್ರು. ಅವರ ಕೈ ಚಲನೆಗಳನ್ನು ನಾವು ನೋಡ್ತಾ ಇದ್ವಿ. ಅನ್ಕಾನ್ಷಿಯಸ್ ಆಗಿದ್ದರು ಅವರು. ಇನ್ನೊಂದು ಪುಟ್ಟ ಮಗು ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದಂತಹ ಆರುಷ್, ಆರ್ಯನ್ ಮತ್ತು ಆರುಷ್ ಇಬ್ಬರು ಮಕ್ಕಳು ತಾಯಿ ಕೆಳಗಡೆ ಸಿಕ್ಕಾಕೊಂಡಿದ್ರು. ಇದೀಗ ಇಬ್ಬರೂ ಪುಟ್ಟ ಮಕ್ಕಳು ಆರ್ಯನ್ ಮತ್ತು ಆರುಷ್, 1 ವರ್ಷ ಮತ್ತು 3 ವರ್ಷದ ಆರ್ಯನ್ ಮತ್ತು ಆರುಷ್ ಇಬ್ಬರು ಕೂಡ ದಾರುಣವಾದಂತಹ ಸಾವನ್ನಪ್ಪಿದ್ದಾರೆ.
ನಮ್ಮ NDRF ತಂಡದವರು ಸತತವಾದಂತಹ ಕಾರ್ಯಾಚರಣೆ 9ರಿಂದ 10 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಸತತವಾದಂತಹ ಮಳೆಯಲ್ಲೂ ಕೂಡ ತಮ್ಮ ಜೀವವನ್ನೂ ಕೂಡ ಒತ್ತೆ ಇಟ್ಟು ಜೀವನ್ಮರಣ ಹೋರಾಟದಲ್ಲಿದ್ದಂತಹ ಈ ಒಂದು ಕುಟುಂಬದ ವಿಚಾರವಾಗಿ ಸತತವಾದಂತಹ ಕಾರ್ಯಾಚರಣೆಯನ್ನು ಮಾಡ್ತಾ ಬಂದರು. ಬೆಳಗ್ಗೆಯಿಂದ 10 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ಮಾಡಿ, ಆದರೆ ಈ ಒಂದು ದಾರುಣವಾದಂಥ ಘಟನೆಯಲ್ಲಿ ಅಜ್ಜಿ ಪ್ರೇಮಾ ಪೂಜಾರಿ ಮತ್ತು ಇಬ್ಬರು ಪುಟ್ಟ ಮೊಮ್ಮಕ್ಕಳು ಆರ್ಯನ್ ಮತ್ತು ಆರುಷ್ ಸಾವನ್ನಪ್ಪಿರುವಂಥದ್ದು ನಿಜವಾಗ್ಲೂ ನಿಜವಾಗ್ಲೂ ಕರಳು ಹಿಂಡುವಂತಹ ಘಟನೆ. ತಾಯಿಯ ಎದುರು ಈ ಥರದ ಒಂದು, ಅಂದರೆ ಏನು ಹೇಳ್ತೀವಿ, ಬಾಳಿ ಬದುಕಬೇಕಾದಂಥವ್ರು ಅಂತ ನಮ್ಮ ಹಿರಿಯರ ಆಶೀರ್ವಾದ ಒಂದೆಲ್ಲ ಇರುತ್ತೆ ಅಂತ, ಅಂಥವ್ರು ಮುಂದೆನೇ ಇನ್ನು ಈಗ ಹುಟ್ಟಿ ಪ್ರಪಂಚ ನೋಡ್ತಾ ಇರುವಂಥದ್ದು ಮುಂದೆ ಬದುಕಬೇಕಾದಂತಹ ಮಕ್ಕಳು 1 ವರ್ಷ ಮತ್ತು 3 ವರ್ಷ ಆರ್ಯನ್ ಮತ್ತು ಆರುಷ್ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಆದರೆ ತಾಯಿಯನ್ನು ರಕ್ಷಿಸಲಾಗಿದೆ. ಈ ಒಂದು ದುರಂತದಲ್ಲಿ ಸಾವಿನ ಸಂಖ್ಯೆ 3ಕ್ಕೆ ಏರಿದೆ. ಅಜ್ಜಿ ಪ್ರೇಮಾ ಪೂಜಾರಿ ಮತ್ತು ಇಬ್ಬರು ಮೊಮ್ಮಕ್ಕಳು ಸಾವನ್ನಪ್ಪಿದ್ದಾರೆ. ಆದರೆ ಮಾವ ಕಾಂತಪ್ಪ ಪೂಜಾರಿ, ಸೀತಾರಾಮ್ ಪೂಜಾರಿ ಅವರು ಹೆಚ್ಚಿನ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ ಅವರನ್ನು. ಜೊತೆಗೆ ಇದೀಗ ತಾಯಿ ಅಶ್ವಿನಿ ಅವರನ್ನು, ಅನ್ಕಾನ್ಷಿಯಸ್ ಆಗಿದ್ದರು ಅಶ್ವಿನಿ ಅವರು ಈ ಒಂದು ಗಾಬರಿಯಲ್ಲಿ ಏನಾಗುತ್ತೋ ಹೇಗೋ ಏನು ಅಂತ. ಆದರೂ ಕೂಡ ಯಾರಾದರೂ ಇದೀರಾ ಇದೀರಾ ಅಂತ ಕೈ ಬೀಸಿ ಕರೆದು ಒಂದು ಏನು ಹೇಳ್ತಾರೆ ನೋವಿನ ಒಂದು ಧ್ವನಿ ಕೇಳ್ತಾ ಇತ್ತು, ಯಾರಿದ್ರೆ ಬನ್ನಿ ಕಾಪಾಡಿ ಕಾಪಾಡಿ ಅನ್ನುವಂಥ ರೀತಿಯಲ್ಲಿ. NDRF ತಂಡ 10 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ಮಾಡಿ ಈ ಒಂದು ತಾಯಿ ಅಶ್ವಿನಿ ಅವರನ್ನು ಕಾಪಾಡಿದ್ದಾರೆ. ಎಸ್ ವಿನೋದ್, ಸಾವಿನ ಸಂಖ್ಯೆ 3ಕ್ಕೆ ಏರಿದೆ. ಪುಟ್ಟ ಕಂದಮ್ಮಗಳು ಜೊತೆಗೆ ಅಜ್ಜಿ ಪ್ರೇಮಾ ಪೂಜಾರಿ ಅವರು, ಬಾಳಿ ಬದುಕಬೇಕಾದಂಥ ಇಬ್ಬರು ಪುಟ್ಟ ಮಕ್ಕಳು ಆರ್ಯನ್ ಮತ್ತು ಆರುಷ್ ಈ ಒಂದು ಗುಡ್ಡ ಕುಸಿತ ಒಂದು ದಾರುಣ ಘಟನೆಯಲ್ಲಿ ಸಾವಿನ ಸಂಖ್ಯೆ 3ಕ್ಕೆ ಏರಿದೆ. ಆದರೆ 10 ಗಂಟೆಗಳ ಕಾರ್ಯಾಚರಣೆಯಲ್ಲಿ ತಾಯಿ ಅಶ್ವಿನಿ ಅವರನ್ನು ನಮ್ಮ NDRF ಕಾರ್ಯಸಿಬ್ಬಂದಿಯವರು ಉಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದರೆ,
ಸಂತೋಷ್, ಸತತವಾಗಿ ಅಂದ್ರೆ ನಿನ್ನೆ ಬೆಳಗ್ಗೆ ಒಂದು 3 ಗಂಟೆ ನಸುಕಿನ ಜಾವದಲ್ಲಿ ಒಂದು ಗುಡ್ಡ ಕುಸಿದ, ಅಂದ್ರೆ ಭಾರಿ ಮಳೆಯಿಂದ ಒಂದು ಗುಡ್ಡ ಕುಸಿದು, ಆ ಒಂದು ಗುಡ್ಡದ ಕುಸಿದ ಪರಿಣಾಮ ಆ ಒಂದು ಮನೆಯಲ್ಲಿರ್ತಕ್ಕಂಥ 6 ಜನ ಸದಸ್ಯರ ಪೈಕಿ ಈಗಾಗಲೇ 3 ಜನ ಆ ದಾರುಣ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಒಂದು ವಯೋವೃದ್ಧ ಆಗಿರ್ತಕ್ಕಂಥ ಪ್ರೇಮ ಅನ್ನೋ ಒಂದು ಮಹಿಳೆ ಆಗಿರ್ಲಿ, ಜೊತೆಗೆ ಆರುಷ್ ಅನ್ನತಕ್ಕಂಥ ಒಂದು 1 ವರ್ಷದ ಮಗು, ಜೊತೆಗೆ 2.5 ವರ್ಷದ ಒಂದು ಆರ್ಯನ್, ಈ ಮೂವರು ಸಹ ಒಂದು ಮೃತಪಟ್ಟಿರ್ತಕ್ಕಂಥ ಒಂದು ದಾರುಣ ಘಟನೆ ಈಗಾಗಲೇ ಒಂದು ಮಂಗಳೂರಿನಲ್ಲಿ ನಡೆದಿದೆ. ಜೊತೆಗೆ ಆ ಒಂದು ತಾಯಿ ಅಂದ್ರೆ ಈ 2 ಮಕ್ಕಳ ತಾಯಿ ಆಗಿರ್ತಕ್ಕಂತ ಒಂದು ಅಶ್ವಿನಿ ಅವರು ಸಹ ಒಂದು ಬದುಕುಳಿದಲ್ಲಿ ರಣರೋಚಕವಾಗಿದೆ. ಯಾಕಂದ್ರೆ ಒಂದು ಸತತವಾಗಿ ಈ ಒಂದು ರೆಸ್ಕ್ಯೂ ಕಾರ್ಯಾಚರಣೆ ಅಂದ್ರೆ ಬೆಳಗ್ಗೆಯಿಂದ ಒಂದು 10 ಗಂಟೆಗಳ ಕಾಲ ಒಂದು ಕಾರ್ಯಾಚರಣೆ ಏನೋ ಒಂದು ಮಾಡಿದ್ರು NDRF, SDRF ಜೊತೆಗೆ ವೈದ್ಯರ ತಂಡ, ಆ ಒಂದು ವೈದ್ಯರ ತಂಡ ಇಷ್ಟೆಲ್ಲ ಒಂದು ತಂಡಗಳು ಒಂದು ರೆಸ್ಕ್ಯೂ ಮಾಡಿದ್ರು ಸಹ ಒಂದು ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ಒಂದು ಬದುಕಿ ಉಳಿಸೋ ಕೆಲಸಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಆ ಒಂದು ಎಂತ ದುರ್ವಿದೆ ಅಂದ್ರೆ ಒಂದು ತಾಯಿ ಮಡಿಲಲ್ಲಿ ಅಮ್ಮ ಅಮ್ಮ ಅಂತಕ್ಕಂಥ ಕೂಗ್ತಿರ್ತಕ್ಕಂಥ ಘಟನೆ ಇದು ಒಂದು ಎಷ್ಟೋ ಒಂದು ಜನರ ಒಂದು ಕರಳು ಹಿಡ್ತಕ್ಕಂತ ಒಂದು ದೃಶ್ಯ ಒಂದು ಆಗಿದೆ. ಜೊತೆಗೆ ಈ ಮೂರು ಸಹ ಒಂದು ರೆಸ್ಕ್ಯೂ ಮಾಡ್ಲಿಕ್ಕೆ ಒಂದು NDRF SDRF ಒಂದು ಹರಸಾಹಸ ಪಟ್ಟಿದ್ದು ಅಷ್ಟಿಷ್ಟಲ್ಲ. ಯಾಕಂದ್ರೆ ಒಂದು ಕಡೆ ಒಂದು ಜೋರಾಗಿ ಒಂದು ಮಳೆ ಸುರಿತಿದೆ, ಎಡೆ ಬಿಡದೆ ಒಂದು ಮಳೆ ಸುರಿತಿದೆ. ಜೊತೆಗೆ ಒಂದು ರೆಸ್ಕ್ಯೂ ಮಾಡೋದಕ್ಕೆ ಒಂದು ಸರಿಯಾದ ಮೂಲಭೂತ ಸೌಕರ್ಯವಿಲ್ಲ. ಅಂದ್ರೆ ಯಾವ ತರ ಒಂದು ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ JCB ಆಗಿರ್ಬೋದು, ಹಿಟಾಚಿ ಆಗಿರ್ಬೋದು, ಇನ್ನು ಹಲವು ರೀತಿಯ ಒಂದು ಮೂಲಭೂತ ಸೌಕರ್ಯ ಬೇಕಾಗಿರೋದು ಒಂದು ಆಗ್ಲಿಲ್ಲ. ಯಾಕಂದ್ರೆ ಒಂದು ಈ ಒಂದು ಭಾಗದಲ್ಲಿ ಆ ದಟ್ಟ ಅರಣ್ಯ ಆಗಿರೋ ಕಾರಣ, ಒಂದು ಗುಡ್ಡ ಆಗಿರೋ ಕಾರಣ ವಾಹನಗಳು ಓಡಾಡಕ್ಕೆ ಒಂದು ಜಾಗ ಇರುತ್ತೆ. ಹಾಗಾಗಿ ಇಷ್ಟೆಲ್ಲರ ಮಧ್ಯೆ ಸತತವಾಗಿ NDRF SDRF ಅವರು ಇಷ್ಟೆಲ್ಲ ಪ್ರಯತ್ನ ಪಟ್ಟು ಸಹ ಒಂದು ಮಕ್ಕಳನ್ನ ಒಂದು ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ. ಸೊ ಹೀಗಾಗಿ ಒಂದು ಇಡೀ ಒಂದು ಘಟನೆಗೆ ಒಂದು ಇಡೀ ಕರ್ನಾಟಕ ಒಂದು ಕಂಬನಿಯನ್ನು ಮಿಡಿತಿದೆ. ಜೊತೆಗೆ ಒಂದು ಸ್ಥಳೀಯರು ಸಹ ಒಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು. ಅಂದ್ರೆ ಆ ಒಂದು ತಾಯಿ ಮಗು ಸುರಕ್ಷಿತವಾಗಿ ಬರಲಿ, ಮುಂದೆ ಆ ಒಂದು ಮಕ್ಕಳಿಗೆ ಒಳ್ಳೆ ಫ್ಯೂಚರ್ ಇದೆ, ಮುಂದೆ ಬದುಕಿ ಬಾಳ್ಬೇಕಾಗಿರೋರು, ಆ ಅಷ್ಟೆಲ್ಲ ಸಹ ಒಂದು ಸ್ಥಳೀಯರನ್ನು ಪ್ರಾರ್ಥನೆ ಕಟ್ಕೊಂಡು ಒಂದು ಪ್ರಾರ್ಥನೆ ಒಂದೊಂದು ದೇವರು ಒಂದು ಫಲ ಕೊಡಿಲ್ಲ. ಸೊ ಹೀಗೆ ಇದರ ಮಧ್ಯೆನೇ ಒಂದು ಇನ್ನೊಂದು ರುದ್ರಾವರ್ಧಕ ಒಂದು ಘಟನೆ ಏನಪ್ಪಾ ಅಂದ್ರೆ, ಒಂದು ಆರುಷ್ ಅನ್ನುವ 1 ವರ್ಷದ ಮಗು ಏನೋ ಒಂದು ಹಾಸ್ಪಿಟ್ಲ್ಗೆ ಅಂದ್ರೆ ರೆಸ್ಕ್ಯೂ ಮಾಡುವ ಸಂದರ್ಭದಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟಾಗ ಚಿಕಿತ್ಸೆಗೆ ಬಂದಿರತಕ್ಕಂತ ಒಂದು ಮಗು ಒಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದು ನಿಜಕ್ಕೂ ಘನಘೋರ ದೃಶ್ಯ ಆಗಿದೆ. ಯಾಕಂದ್ರೆ ಘನಘೋರ ಘಟನೆ ಅಂತ ಹೇಳ್ಬೋದು ಸಂತೋಷ್. ಜೊತೆಗೆ ಈಗಾಗಲೇ ಆ ಸ್ಥಳಕ್ಕೆ ಇನ್ನೂ ಒಂದು SDRF NDRF ಸಿಬ್ಬಂದಿಗಳು ಸಹ ಒಂದು ಇನ್ನೂ ಏನಾದ್ರು ಅವಶೇಷಗಳಿದೆನಾ ಅಥವಾ ಇನ್ನೂ ಯಾರಾದ್ರೂ ಇದಾರೆ ಅಂದ್ಬಿಟ್ಟು ಸಹ ಒಂದು ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಜೊತೆಗೆ ಒಂದು ಸಾವನ್ನಪ್ಪಿದ ಏನೋ ಒಂದು 3 ಜನ ಸಾವನ್ನಪ್ಪಿದ್ದಾರೆ, ಪ್ರೇಮ, RN, Aarush, ಈ 3 ಜನಕ್ಕೂ ಸಹ ಒಂದು ಸರ್ಕಾರ ಮಟ್ಟದಲ್ಲಿ ಒಂದು ಪರಿಹಾರಧನ ಕೊಡ್ಲಿಕ್ಕೆ ಈಗಲೇ ಮುಖ್ಯಮಂತ್ರಿಗಳು ಚಿಂತನೆಯನ್ನು ಮಾಡ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು UT Khader ಅವರು ಸಹ ಒಂದು ಮುಖ್ಯಮಂತ್ರಿಗೆ ಒಂದು ಮನವಿ ಮಾಡಿದ್ದಾರೆ. ಇದರ ಬೆಳವಣಿಗೆ ಮಧ್ಯೆನೇ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಸಹ ಒಂದು ಆ ಸ್ಥಳಕ್ಕೆ ಹೋಗಿ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿ ಪರಿಹಾರ ಅಂದ್ರೆ ಜಿಲ್ಲಾಧಿಕಾರಿಗಳು ಪರಿಹಾರ ನಿಧಿಯಿಂದ ಒಂದು ಏನೋ ಸ್ವಲ್ಪ ಕೆಲವೊಂದಿಷ್ಟು ಸಹಾಯಧನ ಒಂದು ಮಾಡುವ ನಿರೀಕ್ಷೆ ಇದೆ. ಜೊತೆಗೆ ಮುಖ್ಯಮಂತ್ರಿಗಳು ಪರಿಹಾರ ನಿಧಿಯಿಂದ ಒಂದು ಸಹಾಯಧನ ಅಥವಾ ಒಂದು ನಿಧಿಯನ್ನು ಬಿಡುಗಡೆ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ Santosh.
Yes, thank you Vinod.